ಕನ್ನಡ ಜಾಣ ಜಾಣಿಯರು ನಮಸ್ಕಾರ ಅಮಿತ್ ಶಾ ಅವರು ಚನ್ನಪೇಟದಲ್ಲಿ ಬಂದು ರೋಡ್ ಶೋ ಇದ್ದಾರೆ ಅದರ ಪಕ್ಕ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ ಇವ್ರು ಮಾಡ್ತಾ ಇರೋದು ರೋಡ್ ಶೋ ಅಲ್ಲ ರೈತರ ಶವಯಾತ್ರೆ ಮಾಡ್ತಾಯಿದ್ದಾರೆ ಅಮಿತ್ ಶಾ ಮತ್ತು ಅದು ಕುಮ್ಮಕ್ಕೆ ಕೊಟ್ಟಿರುವ ಕುಂ ಪಕ್ಕದಲ್ಲಿ ನಿಂತಿರುವ ಕುಮಾರಸ್ವಾಮಿ ಇವರಿಬ್ಬರು ಸೇರ್ಕೊಂಡು ಮಾಡ್ತಿರೋದು ರೈತರ ಎಣದ ಮೇಲಿನ ಶವಯಾತ್ರೆ ಮಾಡ್ತಾ ಇದ್ದಾರೆ ಇವರು ರೈತರು ಮ ಅಂತ ಮಣ್ಣಿನ ಮೊಮ್ಮಗ ಅಂತ ಕುಮಾರಸ್ವಾಮಿ ದೇವೇಗೌಡರು ರೈತರು ಮಣ್ಣಿನ ಮಗ ಆದರೆ ಇವರು ರೈತರ ಮೊಮ್ಮಗ ಕುಮಾರಸ್ವಾಮಿ ಇವ್ರಿಗೆ ನಿಜವಾಗ್ಲೂ ಸಹ ರೈತರ ಬಗ್ಗೆ ಕಾಳಜಿ ಇದ್ದರೆ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅದೊಂದು ಚೂರು ಇದ್ದರೆ ಇವರು ಇವತ್ತು ಅಮಿತ್ ಶಾ ಒಬ್ಬ ರೈತ ದ್ರೋಹಿ ಕನ್ನಡ ದ್ರೋಹಿ ನಯವಂಚಕ ಇಂಥ ಅಮಿತ್ ಶಾ ಪಕ್ಕ ಕುಮಾರಸ್ವಾಮಿ ಅವ್ರು ನಿಂತ್ಕತ್ತಾ ಇರಲಿಲ್ಲ ಕುಮಾರಸ್ವಾಮಿ ಅವರೇ ನಿಮಗೆ ಯಾವ ನಾಚಿಕನೂ ಇಲ್ವಾ ಇವತ್ತು ರೈತರ ಶೌದ ಮೇಲೆ ಮಾಡ್ತಾ ಇದ್ದಾರೆ ನೀವು ಅದು ಯಾಕೆ ಅಂತ ಹೇಳ್ತೀನಿ ಕೇಳಿ ನಿಮಗೆ ಗೊತ್ತಿದೆ ಕರ್ನಾಟಕದಲ್ಲಿ ಕಂಡರಿಯದ ಬರಗಾಲ ಕಳೆದ ನೂರ ಇಪ್ಪತ್ತೈದು ವರ್ಷದಲ್ಲಿ ಬರ್ತ ಬರದೇ ಇರುವ ಬರಗಾಲ ಬಂದಿದೆ ಇದನ್ನು ಸುಮ್ಮನೆ ರಾಜಕೀಯವಾಗಿ ಭಾವನಾತ್ಮಕ ಕೇಳಿಸ್ಬೇಡಿ ಏನೋ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬಿಟ್ರು ಬರ ಬಂದಿದೆ ಈ ಕಾಗಕ್ಕ ಗೂಬಕ್ಕನ ಕತೆ ಬಿಟ್ಬಿಡಿ ವೈಜ್ಞಾನಿಕ ಯೋಚನೆ ಮಾಡಿ ಕಳೆದ ನೂರಿಪ್ಪತ್ತೈದು ವರ್ಷದಲ್ಲಿ ಬರೆದಿರುವ ಬರಗಾಲ ದೊಡ್ಡ ಬರಗಾಲ ಬಂದಿದೆ ಅದಕ್ಕೆ ಸಹಜವಾಗಿ ಬರ ಬರಲಿ ನೆರೆ ಬರಲಿ ಯಾವ್ದು ಕಾಲ ಸಹ ಒಂದು ಒಕ್ಕೂಟ ರಾಷ್ಟ್ರದಲ್ಲಿ ಒಂದು ನಿಧಿ ಅಂತಿರುತ್ತೆ ದುಡ್ಡು ಅಂತಿರುತ್ತೆ ನೆರವಾಗಬೇಕಾಗುತ್ತೆ ಹಾಗೆಯೇ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ತುಂಬ ಸಲ ಮನವಿ ಮಾಡಿದೆ ಮತ್ತು ಅಲ್ಲಿಂದ ಒಂದು ತಂಡನೂ ಬಂದಿದೆ ತಂಡ ಬಂದಿದೆಲ್ಲ ಇಮ್ಮಿಡಿಯೇಟೇ ಬಿಡುಗಡೆ ಮಾಡಬೇಕಾಗತ್ತೆ ಒಂದು ಹತ್ತು ಸಲ ಬಂದು ಹೋಗ್ತಲೇ ವರದಿ ಕೊಡಬೇಕಾಗತ್ತೆ ಮತ್ತು ಆ ದುಡ್ಡು ಬಿಡುಗಡೆ ಮಾಡೋದು ನಾವು ಕೇಳಿದಷ್ಟೇ ಕೊಡಲ್ಲ ನಾವೇನೋ ಒಂದು ಹದಿನೆಂಟು ಸಾವಿರ ಕೋಟಿ ಕೇಳಿದ್ರು ಅನಿಸುತ್ತೆ ಆಮೇಲೆ ಅವ್ರಿಗೆ ಅದು ಕೇಳಿದಷ್ಟೇ ಕೊಡಲ್ಲ ಒಂದು ಒಂದು ಸಭೆಯಲ್ಲ ಸೇರಿ ಒಂದಷ್ಟು ಕೊಡ್ತಾರೆ ನಾನು ನಿಮಗಿದು ಅಂಕಿಅಂಶ ಹೇಳೋಕ್ಕೋಗಲ್ಲ ನಾನು ತುಂಬ ಸರಳವಾಗಿ ನಮ್ಮ ರೈತರಿಗೆ ಟಚ್ ಥರ ಹೇಳೋದು ನನ್ನ ಕೆಲಸ ಅಂದರೆ ನೀವು ಕರ್ನಾಟಕ ಸರ್ಕಾರ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ನೀವಾಗ ಯಾವ ತಿಂಗಳಲ್ಲಿ ಹೋಗಿದ್ದರು ಯಾವ ಡೇಟಲ್ಲಿ ಹೋಗಿದ್ದರು ಪ್ರಧಾನಿ ಯಾವತ್ತು ಮೀಟ್ ಮಾಡಿದರು ನಿರ್ಮಲಾ ಸೀತಾರಾಮನ್ ಹಣಕಾಸು ಮಂತ್ರಿನ ಯಾವಾಗ ಮೀಟ್ ಮಾಡಿದರು ಮತ್ತು ಏನು ತಂಡ ಬರುತ್ತೆ ಅದಕ್ಕೊಂದು ತಂಡ ಏನು ಐ ಎಮ್ ಎಪ್ ಐ ಎಮ್ ಟಿ ಸಿ ಅಂತ ಒಂದು ತಂಡ ಬರುತ್ತೆ ಅಧ್ಯಯನ ಮಾಡೋಕ್ಕೆ ರಾಜ್ಯ ಸರ್ಕಾರ ಹೇಳಿದ ತಕ್ಷಣ ಕೊಟ್ಬಿಡಲ್ಲ ಕೇಂದ್ರದ ಒಂದು ತಂಡ ಬರುತ್ತೆ ಅದು ಯಾರಿಗೆ ವರದಿ ಕೊಡುತ್ತೆ ಅದು ಎನ್ ಡಿ ಆರ್ ಎಫ್ ಅಂತ ಅದಕ್ಕೊಂದು ವರದಿ ಕೊಡುತ್ತೆ ಅದು ಅಧ್ಯಕ್ಷರು ಇದೇ ಅಮಿತ್ ಶಾ ಆಗಿರ್ತಾರೆ ಇದನ್ನೆಲ್ಲ ಅಂಕಿಅಂಶಗಳು ನಿಮಗೆ ಬೇಕು ಅಂದರೆ ಈ ದಿನ ಡಾಟ್ ಕಾಮ್ ಅಂತೇಳಿ ಅವರೊಂದಷ್ಟು ವೀಡಿಯೋಗಳು ಮಾಡ್ತಾರೆ ಅವರು ಕರಾರೂಕ ದಾಖಲೆಗಳು ಇಟ್ಕೊಂಡು ಮಾಡ್ತಾರೆ ದಯವಿಟ್ಟು ಕೇಳಿ ನಾನು ಜನರಲ್ಲಾಗಿ ನಿಮ್ಗೆ ಅಂಕಿಅಂಶ ಬೇಕು ಅಂದರೆ ಆ ವೀಡಿಯೋಗಳು ನೋಡ್ತಾ ಹೋಗ್ಬೇಕಾರೆ ನಿಮ್ಗೆ ಸಿಗುತ್ತೆ ಈ ದಿನ ಡಾಟ್ ಕಾಮ್ ನಾನು ಹೇಳ್ತಾ ಇರೋದ್ರಲ್ಲಿ ನಮ್ಮ ಸಾಮಾನ್ಯ ಜನಗಳಿಗೆ ನನ್ನಂತ ಒಬ್ಬ ಸಾಮಾನ್ಯ ಹೆಂಗೆ ಹೇಳ್ಬೋದು ಅದನ್ನು ಗಮನ ಸೆಳೆಯಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಬರಾ ಬಂದಿದೆ ನಮಗೆ ದುಡ್ಡು ಬೇಕು ನೀವು ಬಿಟ್ಟು ಕೊಡ್ತಾಯಿಲ್ಲ ನಿಮ್ಮ ಅಪ್ಪನ ಮನೆ ನಿಮ್ಮ ತಾತನ ಮನೆ ಅಷ್ಟು ತಂದು ಮೋದಿ ಆಗಲಿ ಅಮಿತ್ ಶಾ ಆಗಲಿ ಕುಮಾರಸ್ವಾಮಿ ಆಗಲಿ ಯಾವನು ನಿಮ್ಮ ಮನೆಗಳ ದುಡ್ಡು ತಂದು ಕೊಡ್ತಾಯಿಲ್ಲ ನೀವೆಲ್ಲ ನಮ್ಮ ಕರ್ನಾಟಕದವರು ನೂರು ರೂಪಾಯಿ ನಾವು ಟ್ಯಾಕ್ಸ್ ಕಟ್ಟಿದರೆ ನೂರು ರೂಪಾಯಿ ಕೇಂದ್ರಕ್ಕೆ ಕೊಟ್ಟರೆ ನಮಗೆ ಕೊಡ್ತಾ ಇರೋದು ಹನ್ನೆರಡು ರೂಪಾಯಿ ಹನ್ನೆರಡು ರೂಪಾಯಿ ಹುಡುಗೋಸಿ ಹನ್ನೆರಡು ರೂಪಾಯಿ ಕೊಡ್ತಾಯಿದ್ರ ನಮ್ಮದೇ ದುಡ್ಡಿದೆ ಇಡೀ ದೇಶದಲ್ಲಿ ಎರಡನೇ ಅತಿ ಹೆಚ್ಚು ಟ್ಯಾಕ್ಸನ್ನು ಕಟ್ಟೋರು ನಾವು ಕನ್ನಡದವರು ಉತ್ತರ ಭಾರತ ರಾಜ್ಯಗಳಿಗೆ ನೀವು ಕೊಡ್ಕೋತಾಯಿದ್ರ ನಿಮ್ಮ ದುಡ್ಡಲ್ಲಿ ಇವತ್ತು ನಮಗೆ ಸಮಸ್ಯೆ ಆಗಿದೆ ನಮಗೆ ನೀರಿಲ್ಲ ಬರ ಬಂದಿದೆ ತಿನ್ನೋಕ್ಕೆ ಅನ್ನ ಎಲ್ಲ ಇದ್ದೀವಿ ನಮ್ಮ ದುಡ್ಡು ಕೊಡ್ರಯ್ಯ ಅಂದರೆ ಇವತ್ತು ದುಡ್ಡು ಕೊಡೋದಿರಲಿ ತಂಡನೂ ಬಂತು ಮಲ್ಮೆ ವರ್ಜಿನಿ ಕೊಡ್ತು ಎಲ್ಲ ಆಯಿತು ಅದಾದಮೇಲೆ ಅಮಿತ್ ಶಾ ಒಂದು ಮೀಟಿಂಗ್ ಮಾಡಬೇಕಲ್ಲ ಆ ದುಡ್ಡು ಕೊಡಬೇಕು ಅಂತೇಳ್ಬಿಟ್ಟು ಈ ಮನುಷ್ಯ ಇದುವರೆಗೂ ಒಂದು ಮೀಟಿಂಗ್ ಮಾಡಿಲ್ಲ ಒಂದೇ ಒಂದು ಮೀಟಿಂಗ್ ಮಾಡಿಲ್ಲ ಇವತ್ತು ಕರ್ನಾಟಕ ಬಂದಿದ್ದಾನೆ ಇಲ್ಲಿ ರೈತರ ಹಿಡ್ಕೊಂಡು ಕೂತಿದ್ದಾರೆ ಏನು ರೀ ನಿಮಗೆ ನಮ್ಮ ಕರ್ನಾಟಕ ಒಂದು ಬರಾ ಬಂದು ದುಡ್ಡು ಕೊಡೋಕ್ಕಾಗಲ್ವಲ್ಲ ಎಲ್ಲಪ್ಪ ಹೋಗಿದ್ದೆ ನೀನು ಎಲ್ಲಿ ಸತ್ತು ಬಿದ್ದಿದೆ ಅಂತ ಕೇಳಕ್ಕೆ ಶುರು ಮಾಡಿದರೆ ಈ ನಾಚಿಗೆಂತ ಅಮಿಷ ಮನುಷ್ಯ ಮಾತಾಡ್ತಾನೆ ಯಾವುದೇ ನಾಚಿಕೆ ನಾಚಿಕೆಲ್ದಲೆ ಕರ್ನಾಟಕದ ಗುಗ್ಗುಗಳು ಕೆಪ್ರಾನ್ ಅನ್ನ ಮಾಡ್ಕೊಂಡು ಅನ್ಕೊಂಬಿಟ್ಟಿದ್ದಾನೆ ನಾನು ಕೆಪ್ರಾನ್ ಅನ್ಕೊಂಬಿಟ್ಟಿದ್ದಾನೆ ಸುಳ್ಳು ಗೊಗುಳ್ತಾ ಇದ್ದಾನೆ ಏನಂತ ಗೊತ್ತಾ ನಿಮಗೆ ನಮಗೆ ಒರಿಜಿನೇ ಕೊಟ್ಟಿಲ್ಲ ನಮಗೇನು ಗೊತ್ತೇ ಇಲ್ಲ ಈ ಥರ ನಾಟಕ ಆಡ್ತಾ ಇದ್ದಾನೆ ಆಯಿತು ಕೊಟ್ಟಿದ್ದಾರೆ ನಾನು ಹೇಳಿದ್ದೆ ಯಾವುದೇ ಬರಾ ಬಂದು ಸರ್ಕಾರ ಸುಮ್ಮನೆ ಇರುತ್ತಾ ಏನು ಸಿದ್ದರಾಮಯ್ಯ ಮನೆಯನ್ನು ಕೊಡ್ತಾರಾ ಇಲ್ಲವಲ್ಲ ಅವರು ಕೇಂದ್ರ ಸರ್ಕಾರಕ್ಕೆ ಸಹಜವಾಗಿ ಪತ್ರ ಬರೆದಿದ್ದಾರೆ ನಿಯೋಗ ಹೋಗಿದ್ದಾರೆ ಇಲ್ಲಿ ಕಂದಾಯ ಸಚಿವರು ಕೃಷಿ ಸಚಿವರು ಹೋಗಿದ್ದಾರೆ ಖುದ್ದು ಮುಖ್ಯಮಂತ್ರಿಗಳೇ ಪ್ರಧಾನಿ ಮೀಟ್ ಮಾಡಿದ್ದಾರೆ ಹಣಕಾಸು ಸಚಿವರು ಮೀಟ್ ಮಾಡಿದ್ದಾರೆ ಅದು ಬೇರೆ ಒಬ್ಬ ಮುಖ್ಯಮಂತ್ರಿ ಲೆಟ್ರ್ ಬರೀತಾವ್ರೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದಿಂದ ಅಲ್ಲ ಯಾರೇ ಆಗಲಿ ಇವತ್ತು ಸಿದ್ದರಾಮಯ್ಯ ಕೇಂದ್ರಕ್ಕೆ ಲೆಟ್ರ್ ಬರೆದರೆ ಕನ್ನಡಿಗರ ದುನಿಯಾ ಬರೆದಿರ್ತಾರೆ ಆ ಪತ್ರಕ್ಕೆ ನೀವು ಒಕ್ಕೂಟ ಸರ್ಕಾರದಲ್ಲಿ ಅದಕ್ಕೊಂದು ಮಾನ್ಯತೆ ಕೊಡಬೇಕಂದ್ರೆ ಗೌರವ ಕೊಡಬೇಕು ಫಸ್ಟು ಸುಮ್ಮನೆ ಪತ್ರ ಆದಿ ಬಿದ್ಲು ಹೋಗೋದು ಏನೋ ಒಂದು ಲವ್ ಲೆಟರ್ ಬರೆದಿರೋದು ಅದು ಅರ್ಥ ಇದೆಯಾ ಅದನ್ನು ಕೊಟ್ಟಿರೋದು ಕರ್ನಾಟಕದ ಮುಖ್ಯಮಂತ್ರಿ ಕೊಟ್ಟಾರೆ ಅಂದರೆ ಇಡೀ ನಾಡಿನ ಎಲ್ಲರ ಪ್ರತಿಧ್ವನಿಯಾಗಿ ಕೊಟ್ಟಿರ್ತಾರೆ ಈ ಗೌರವ ಫಸ್ಟ್ ಕೊಡೋದು ಕಲ್ತ್ಕೊಳ್ಳಿ ನಿಮಗೆ ಅದು ಇಲ್ಲ ಆಯಿತು ಒಂದು ಪಕ್ಷ ಕರ್ನಾಟಕ ಸರ್ಕಾರ ರೈತರ ಬಗ್ಗೆ ಕೇರೆ ಮಾಡಿಲ್ಲ ರೈತ ವಿರೋಧಿಗಳು ಅವ್ರಿಗೆ ಗಮನಿಸೇ ಇಲ್ಲ ಅಂತ ಅಂದ್ಕೊಬಾರ್ದು ಪಕ್ಕ ಕೇಳಲಪ್ಪ ಇಪ್ಪತ್ತೇಳು ಜನ ಎಮ್ ಎಮ್ ಪಿಗಳು ಕಳಿಸಿದ್ವಲ್ಲ ಗೆಣಸ್ ಕೀಳ ಕಳಿಸಿರೋದು ಅವ್ರನ್ನೆಲ್ಲ ಗೊತ್ತಲ್ಲ ಇಪ್ಪತ್ತಾರು ಸುಮಲತ ನಿಮಗೆ ಅವರು ಇಪ್ಪತ್ತೇಳು ಜನ ಇಪ್ಪತ್ತಾರಾಯಿತು ಈಗ ಜೆ ಡಿ ಎಸ್ ಅವರು ಹೋಗಿದ್ರಲ್ಲ ಪ್ರಜ್ವಲ್ ದೇವರ ಇವರು ನಮ್ಮ ಪ್ರಜ್ವಲ್ ರೇವಣ್ಣ ಅವರು ಎಷ್ಟಾಯ್ತು ಅಲ್ಲಿಗೆ ಇಪ್ಪತ್ತೇಳು ಜನ ಗೆಣಸ್ಕಿಡ್ತಾಯಿದ್ರು ನೀವೆಲ್ಲ ಯಾವ ಘನಾಂಧಾಯ ಕೆಲಸ ಮಾಡೋಕೆ ಹೋಗಿದ್ದೀರಾ ನಿಮಗೆ ಗೊತ್ತಿಲ್ವಾ ಅವ್ನು ಯಾರು ಚೈಡ್ ಚಪಾತಿ ಚ ಸೂರ್ಯ ಚ ತೇಜಸ್ವಿ ಸೂರ್ಯ ಅಲ್ಲೆಲ್ಲ ಕೋತಿ ಥರ ಆಡ್ತೀಯಪ್ಪ ನೀನು ಅದೆಲ್ಲ ಮಾರ್ಕೆಟಲ್ಲಿ ಏನೋ ಒಂದು ಅಂಗಡಿ ಏನೋ ಕದ್ದು ಮಾರ್ತಾಯಿದ್ದ ನ್ಯಾನ ಗರಟಿ ಹೇಳ್ಬಿಟ್ಟು ಏ ಇಲ್ಲಿಂದಲೇ ಏನು ಚಾಲೀಸ್ ಚಾಲಿಸ್ ತಿಂತ ಹೋಗಿದ್ದರೆ ಕುಣಿತ ಇದ್ದಪ್ಪ ರೈತರು ಸಾಯ್ತಾವ್ರೆ ನೀರಲ್ಲಿ ಸಾಯ್ತಾವ್ರೆ ಬರ ಇದೆ ಇದ್ರ ಬಗ್ಗೆ ಬಾಯ್ಬಿಡೋಕ್ಕಾಗಲ್ವಾ ಇದು ಇದಾವ ಚಳುವಳಿ ಮಾಡ್ತೀಯಪ್ಪ ನೀನು ಏನು ನೀವು ಏನು ಕಿತ್ ದಬ್ಬಾಗ್ತಾ ಇದೀರ ನೀವು ಅಲ್ಲಿ ಕುತ್ಕೊಂಡಲ್ಲಿ ಮತ್ತು ರಾಜ್ಯಸಭಾ ಅಬ್ಬಾಬ ಅಬೋಬ್ಬ ರಾಜ್ಯಸಭೆ ಅಂತ ಕಳಿಸಿದ್ರಲ್ಲ ಎಂತೆಂಥ ಅಡಿಮುತ್ತುಗಳು ಅನ್ಯಾರಬ್ಬಾ ಎಡಬಿಡಂಗಿ ನಟ ಜಗ್ಗೇಶನ ಕೂತ್ಕೊಂಡಲ್ಲಿ ಹಲಿಕಿಸ್ತಾ ಕೂತಿದ್ಯಾ ರಾಜ್ಯಸಭಾ ಹಾಕಿದ್ರೆ ನೀನು ಕರ್ನಾಟಕದಿಂದ ರಾಜ್ಯಸಭೆಗೆ ಹೋಗಿದೀಯಾ ನೀವು ಜಗ್ಗೇಶ್ ಅವರೇ ಹಳ್ಳಿಯಿಂದ ಬಂದಂಥವ್ರು ರೈತರ ಕುಟುಂಬದಿಂದ ಬಂದಂಥವ್ರು ನೀವು ನಿಮಗೆ ರೈತ್ರು ಇವತ್ತು ಬರ ಬಂದಿದೆ ನೆರೆ ಇದೆ ಯಾವುದೇ ನಾಚಿಕೆ ಎಗ್ಗು ಇಲ್ಲದೆ ಕುತ್ಕೊಂಡು ಮೈ ತುಂಬ ಬಣ್ಣಗಳ ಬಣ್ಣಗಳು ಬಳ್ಕೊಂಡು ಅಲ್ಲೆಲ್ಲ ನೀವು ಮಾಧುರ್ ಸ್ವಾಮಿಗಳ ಹತ್ರ ರಾಘವೇಂದ್ರ ಸ್ವಾಮಿಗಳ ಹತ್ರ ಕುತ್ಕೊಂಡು ಭಜನೆ ಮಾಡಕ್ಕೆ ಕೂತ್ಕೋತೀರ ಅದು ಬಿಟ್ಟರೆ ಇಲ್ಲಿ ಮೂರನೇ ದರ್ಜೆ ತರ್ಡ್ ಕ್ಲಾಸ್ ಕಾಮಿಡಿ ಓಡ್ಕೊಂಡಲ್ಲಿ ಅದು ಯಾವುದೋ ರಿಯಾಲಿಟಿ ಶೋಲ್ಲಿ ಕೂತ್ಕೋತೀರಾ ನಿಮ್ಗೆ ಈ ಗಂಧಾರಿ ಕೆಲಸಕ್ಕೆ ರಾಜ್ಯಸಭೆಗೆ ನಿಮ್ಮನ್ನು ಈ ಗನಂಧಾರಿ ಕೆಲಸಕ್ಕೆ ಇನ್ಯಾರು ಅವರು ವೀರೇಂದ್ರ ಹೆಗಡೆ ಅಂತ ಇದರಲ್ಲಿ ನಿಮ್ಮನ್ನ ಏನಕ್ಕಿ ಕಳಿಸಿರು ರಾಜ್ಯಸಭೆಗೆ ನೋ ನಾವು ಜನಗಳಿಗೆ ಮಾಡಿದ್ರೆ ಸೇವೆ ಯಾವುದಿದೆ ಎಲ್ಲ ಸೇವೆ ಮಾಡಿಬಿಡ್ತೀವಿ ಪೋಸ್ಟ್ ಕೊಡ್ತೀರಾ ಬರ ಬಂದಿದ್ದಾರೆ ನಿಮ್ಮನ್ನ ಕಳಿಸಿರೋದು ನಿಮಗಲ್ಲಿ ರಾಜ್ಯಸಭೆಗೆ ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಸ್ವತಃ ನಿರ್ಮಲಾ ಸೀತಾರಾಮನ್ವರೇ ನಮ್ಮ ಕರ್ನಾಟಕದಿಂದ ರಾಜ್ಯಸಭೆ ಹೋಗಿರೋದು ಈ ಸುಳ್ಳಿ ಕಳ್ಳಿ ಈ ದೇಶದ ಹಣಕಾಸು ಮಂತ್ರಿ ಒಬ್ಬ ಸುಳ್ಳಿ ಅಂದರೆ ಬಂದು ಸುಳ್ಳು ಹೇಳ್ತಾವ್ರಿ ಇಲ್ಲಿ ನಮಗೆ ಬಡ್ಜೆಟಲ್ಲಿ ಹೇಳಿದರು ಬೆಂಗಳೂರಿಗೆ ಕುಡಿಯೋ ನೀರಿಗೆ ರಸ್ತೆಗೆ ಸಪ್ರೇಟ್ ದುಡ್ಡಿತ್ತು ಮತ್ತು ಒಂದು ನಮ್ಮ ಇದ್ರಿಗೆ ನನಗೆ ಗೊತ್ತಲ್ಲ ಹಣ ನದಿಗೆ ದುಡ್ಡು ಕೊಡಬೇಕಾಗಿತ್ತು ಸಾವಿರಾರು ಕೋಟಿ ಇತ್ತು ಅದು ನೀವು ಬಡ್ಜೆಟ್ಟಲ್ಲಿ ಅನೌನ್ಸ್ ಮಾಡಿ ಸಹ ದುಡ್ಡು ಕೊಟ್ಟಿರಲಿಲ್ಲ ಐ ಹೇಳ್ದ ಅವನು ಮನುಷ್ಯ ಇವರು ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಅಷ್ಟೇ ಅಲ್ಲ ಇ ಟಿ ಮತ್ತು ಹಾಂ ಇ ಡಿ ಮತ್ತು ಐ ಟಿ ರೈಡ್ ಮಾಡಿಸಿ ಆಮೇಲೆ ಇವರಿಗೆ ಎಲೆಕ್ಟ್ರಾನಲ್ ಬಾಂಡ್ ತೊಗೊಂಡ್ಮೇಲೆ ಅವ್ರನ್ನ ಸೇವ್ ಮಾಡಿ ಒಂದು ಕಳ್ಳಿನೂ ಕಳ್ಳಿನ ಆಗೋಗ್ಬಿಟ್ರು ದೇಶದ ಹಣಕಾಸು ಮಂತ್ರಿ ಮತ್ತು ಕಳ್ಳಿ ಮತ್ತು ಸುಳ್ಳಿ ಆಗ್ಬಿಟ್ರು ಇವ್ರನ್ನ ಕಳಿಸ್ತಾರೆ ನಾವು ಕರ್ನಾಟಕದವ್ರೆ ರಾಷ್ಟ್ರಭಾಯಿ ಆ ರಾಜವಿ ಚಂದ್ರಶೇಖರ್ ಅಂತ ಒಬ್ಬ ಆ ಸುವರ್ಣ ಟಿ ವಿ ಚಾನಲ್ ಓನರ್ ಒಬ್ಬಿದ್ದಾನೆ ಇವನು ಅಲ್ಲೊಬ್ಬ ಅವ್ನು ಯಾವ ಇನ್ನೊಬ್ಬ ಪತ್ರಕರ್ತ ಕುತ್ಕೊಂಡು ಅಷ್ಟೇ ಸುಳ್ಳು ಬಗ್ತಾ ಇರ್ತಾನೆ ಇದ್ರ ಬಗ್ಗೆ ಯಾವತ್ತಪ್ಪ ಮಾತಾಡೋದು ನೀವೆಲ್ಲ ನಾನು ಹೇಳ್ತಾ ಇರೋದು ಕರ್ನಾಟಕ ಸರ್ಕಾರ ಏನೇನು ಕಳಿಸ್ಬೇಕಾಗಿದೆ ಯಾವ ತಿಂಗಳ್ ಕಳಿಸಿದೋ ಎಲ್ಲ ದಾಖಲೆಗಳನ್ನ ನೀವು ಆ ಐದು ದಿನ ಡಾಟ್ಕೊಂಬಲ್ಲಿ ನೋಡ್ರಿ ಗೊತ್ತಾಗುತ್ತೆ ನಾವು ಅದು ಬೇಡ ಜನ್ರಲ್ಲಾಗೇ ಮಾತಾಡೋಣ ಸರ್ ರಾಜ್ಯ ಸರ್ಕಾರ ಏನೂ ಕೆಲಸ ಮಾಡಿಲ್ಲ ಅವ್ರು ಕಳಿಸಿಲ್ಲ ಅಂತ ಇಟ್ಕೊಳ್ಳಿ ನೀವು ಎಂ ಪಿಗಳಿಂದ ಅಲ್ಲಿ ಕಡ್ದು ಗುಡ್ ಹಾಕ್ತಾಯಿದ್ರೆ ಇಪ್ಪತ್ತೇಳು ಜನ ಏನು ಕಡ್ದು ಗುಡ್ ಹಾಕಿದ್ರು ನೀವು ಮತ್ತೆ ರಾಜ್ಯಸಭೆ ಕಳಿಸಿದ್ರಲ್ಲ ಇನ್ನೊಬ್ರು ಇದ್ರಲ್ಲ ನಮ್ಮ ಕುಕ್ಕರ್ ಆಂಟಿ ಕುಕ್ಕರ್ ಆಂಟಿ ಅದ್ರ ಗೊತ್ತಲ್ಲ ಭಾಳ ಫೇಮಸ್ ಸರಳ ಸರಳ ಸುಂದರಿ ಯಾರು ಸುಧಾಮೂರ್ತಿ ಅವ್ರನ್ನ ಅವರು ರಾಜ್ಯಸಭೆ ಅದನ್ನು ಅವರು ಚಂದ್ರಲೋಕ ಕೋಲಿ ವಿದೇಶಿ ಕೋಲಿ ಕುಕ್ಕರ್ ಇಟ್ಕೊಂಡೇ ಹೋಗ್ತಾರಂತೆ ಸಪ್ರೇಟ್ ಸ್ಪೂನು ಸಪ್ರೇಟ್ ಚಮಚ ಸಪ್ರೇಟ್ ತಟ್ಟೆ ಯಾಕೆಂದ್ರೆ ಮನುಷ್ಯರ ಜೊತೆ ಸೇರಲ್ಲ ಆ ಮನುಷ್ಯ ಜಾತಿ ಅಲ್ವ ಅದರಲ್ಲ ಸಪ್ರೇಟೇ ಮಾಡ್ಕೊಂಡು ತಿಂತಾರಂತೆ ಇವರು ತುಂಬ ಸರಳ ಅಂತೆ ನೋಡೋ ಅದಕ್ಕೆ ಸೋತೆಕಾಯಿ ತಗೋತಾರಂತೆ ಅಲ್ಲೇ ಕೊತ್ ಪ್ರಸಪ್ ತಗೋತಾರಂತೆ ಅಂದ್ರೆ ನೀವು ರೈತರ ಜೊತೆ ಒಡನಾಡಿ ಇಟ್ಕೊಂಡಿದ್ದರು ಈ ಬರಗಾಲ ಬಂದಿದೆ ಕಣಕ್ಕ ಏನು ಮಾಡ್ತಾಯಿದ್ರೆ ನೀವು ಕೂತ್ಕೊಂಡಲ್ಲಿ ಓಹ್ ನಿಮ್ಮ ನೂರಾರು ಕೋಟಿ ಆಸ್ತಿ ನಮ್ಮ ಮಕ್ಳಿಗೆ ಬರೆಯೋರ್ಲಿದ್ರೆ ನೀವು ಏನು ಮಾಡ್ತಾಯಿದಿರ ನೀವೆಲ್ಲ ಮತ್ತೆ ಅಮಿತ್ ಶಾ ಯಾವುದೇ ನಾಚಿಕೆ ಮಾನವ ಮರ್ಯದಲ್ಲಿ ಇವತ್ತು ಬಂದಿಲ್ಲ ಸುಳ್ಳು ಬಗಳ್ತಾ ಇದೆಯಲ್ಲ ರಾಜ್ಯ ಸ ರಾಜ್ಯ ಸರ್ಕಾರ ಏನೂ ಮಾಹಿತಿನೇ ಕೊಟ್ಟಿಲ್ಲ ಅಂತ ಯಾವ ಮುಖ ಬಂದಿಲ್ಲೋ ಅದು ರೈತರ ಜಾಗದಲ್ಲಿ ಬಂದ್ಬಿಟ್ಟು ಚನ್ನಪಟ್ನ ರೈತರ ಒಂದು ಜಾಗ ಅಲ್ಲಿ ಬಂದು ನೀವು ಮೆರವಣಿಗೆ ಮಾಡ್ತಾಯಿರಲ್ಲ ಕುಮಾರಸ್ವಾಮಿ ಅವರೇ ನಿಮಗೇನು ರೀ ಅನ್ಬೇಕು ದೇವೇಗೌಡರಿಗೆ ಇವತ್ತು ಇಷ್ಟೆಲ್ಲ ಹೆಸರು ಬಂದಿದ್ದು ಮಣ್ಣಿನ ಮಗ ಮಣ್ಣಿನ ಮಗ ಅಂದ್ಕೊಂಡು ರೈತರ ಬಗ್ಗೆ ಮಾತಾಡ್ತಾರೆ ಒಂದಷ್ಟು ತಿಳುವಳಿಕೆ ಇದೆ ಏನಾದರೂ ಮಾತಾಡ್ತಾರೆ ರೈತರ ಬಗ್ಗೆ ಅಂತೇಳಿ ದೇವೇಗೌಡರಿಗೆ ಇವತ್ತು ರಾಜಕಾರಣದಲ್ಲಿ ಹೆಸರು ಇರೋದು ನೀವು ಸಹ ನಿಮಗೆ ಕೋಲಾರ ಕೊಟ್ಟಿದ್ದಾರೆ ಮಂಡ್ಯ ಕೊಟ್ಟಿದ್ದಾರೆ ಆಸನ ಕೊಟ್ಟಿರ್ತಾರೆ ಅಲ್ಲೆಲ್ಲ ರೈತರೇ ಜಾಸ್ತಿ ಇರೋದು ನಿಮಗೆ ಗೊತ್ತಿದೆ ರೈತರೊಂದು ಹೆಚ್ಚು ನಿಮಿಷ ಒಕ್ಕಲಿಗ್ರೆ ಜಾಸ್ತಿ ರೀ ಕೋಲಾರ ಮಂಡ್ಯ ಆಸನದಲ್ಲಿ ಅಲ್ವಾ ರೈತನ ಪ್ರತಿನಿಧಿಸೋರು ನಿಮಗೆ ಬೇಡವ ನಿಮಗೆ ರಾಜಕೀಯ ಈ ಹಮಿಷಾ ಒಂದು ಈ ಟಗರು ಬಳ್ಳಿ ಅವ್ರಿಗೆ ಸುಳ್ಳು ಹೇಳ್ತಾ ಇರ್ಬೇಕಾರೆ ನೀವು ಸಮರ್ಥನೆ ಮಾಡ್ತಿರಲ್ಲ ರೈತರು ತಿನ್ನುವ ಅನ್ನಕ್ಕೆ ಕಕ್ಕಸ್ ಮಾಡಿದಂಥ ಹಮಿಷಾನ ಸಮರ್ಥನೆ ಮಾಡ್ತಿರಲ್ಲ ಕುಮಾರಸ್ವಾಮಿ ಅವರೇ ನೀವೆಷ್ಟರವರು ನಿಮ್ಮ ಸ್ವಾರ್ಥಕ್ಕೆ ಬರೀ ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ಅಧಿಕಾರ ದಾಹಕ್ಕೋಸ್ಕರ ನೀವು ರೈತನ ಬಳಸ್ಕೊತಿರಲ್ಲ ಸುಳ್ಳು ಬಗ್ತಿರಲ್ಲ ನೀವು ನೀವು ಒಕ್ಕಳಿಗೆ ದ್ರೋಹಿ ಅಲ್ವ ನೀವು ನೀವು ಕುಮಾರಸ್ವಾಮಿ ನೀವು ಅಮಿಷಾ ಮತ್ತು ಈ ಕುಮ ಅವ್ರನ್ನ ಬೆಂಬಲಿಸ್ತಿರೋ ಕುಮಾರಸ್ವಾಮಿ ಇವರಿಬ್ಬರು ಸಹ ಕನ್ನಡ ದ್ರೋಹಿಗಳಿವರು ಒಕ್ಕಲಿಗರ ದ್ರೋಹಿಗಳು ನಿಜ ಹೇಳಬೇಕು ಅಂದರೆ ರೈತರ ದ್ರೋಹಿಗಳಿವರು ಇವ್ರಿಗೆ ಓಟ್ ಹಾಕ್ಬೇಕು ಅವರಿಗೆ ಸುಳ್ಳು ಹೇಳ್ತಿರಲ್ಲ ರೀ ಕಣ್ಣಿಗೆ ಕಟ್ಟಂಗಿದೆ ಸ್ಪಷ್ಟ ಈ ಕ್ಷಣಕ್ಕೂ ಬರಗಾಲ ಇದೆ ಫಸ್ಟ್ ದುಡ್ಡು ಬಿಡುಗಡೆ ಮಾಡಿ ಬರಬೇಕಾಯಿತು ನೋಡ್ರಪ್ಪ ಅಮಿತ್ ಶಾ ನಾನು ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಬರ ಬಂದಿದೆ ಇಷ್ಟು ನಾವು ಕೊಟ್ಟಿದ್ದೀವಿ ಅಂತೇಳಿ ಬಂದಿದ್ರೆ ಸರಿ ಇವತ್ತು ಯಾವ ನಾಚಿಕೆಯಲ್ಲೇ ಬಂದು ಕೂತ್ಕೊಂಡು ರೋಡ್ ಶೋ ಮಾಡ್ತಿರಲ್ಲ ಅಲ್ಲಿ ಕೂತ್ಕೊಂಡು ನಾವು ಒಂದಷ್ಟು ಜನ ಕೇಕೆ ಹಾಕ್ತೀವಲ್ಲ ದಯವಿಟ್ಟು ಕೇಳಿ ಸ್ವಾಮಿ ಚುನಾವಣೆಯಲ್ಲಿ ಕೇಳಿ ಕಣ್ಣು ಮುಚ್ಕೊಂಡು ಓ ಓಟ್ ಹಾಕಬೇಡಿ ಇವರಿಗೆ ಸುಳ್ಳು ಬಗಳ್ತಾ ಇದ್ದಾರೆ ಇವರು ಅಷ್ಟೇ ಸುಳ್ಳು ಒಂದು ರೂಪಾಯಿ ಕೊಟ್ಟಿಲ್ಲ ರೈತರ ತಟ್ಟೆಗೆ ಅನ್ನದ ಕೊಟ್ಟಂಥ ಅನ್ನದಾತನ ತಟ್ಟೆಗೆ ಗಲೀಜು ಮಾಡಿದಂಥ ಇವರಿಬ್ಬರನ್ನ ಯಾವುದೇ ಕಾರಣಕ್ಕೆ ಕ್ಷಮಿಸ್ಬಾರ್ದು ಕನ್ನಡಿಗರು ಮೂರ್ಖರಲ್ಲ ಈ ರಾಜ್ಯಸಭೆ ಇವರೆಲ್ಲ ಕಳಿಸಿರೋದು ಈ ಚಿತ್ರನಾಟನ ಕೂತ್ಕೊಂಡು ಜಗ್ಗೇಶನ್ ಎಲ್ಲ ಹಲಕಿ ಶೇಖಲ್ಲ ಅವ್ಳು ಕುಕ್ಕರಲ್ಲಿ ಸಾಪ್ರೇಟ್ ಅಡುಗೆ ಮಾಡ್ಕೊಳಕಲ್ಲ ಆ ನಿರ್ಮಲಾ ಸೀತಾರಾಮನ್ ಕಳಿಸಿರೋದು ಏನಕ್ಕೆ ಮತ್ತು ಇನ್ನೂ ಅವರ ರಾಜು ಚಂದ್ರಶೇಖರ್ ಅನ್ನೋರು ಇವ್ರು ರಾಜ್ಯಸಭೆಯಿಂದ ಕಳಿಸಿದ್ದಾರೆ ಈ ತೇಜಸ್ವಿ ಅಂತ ಒಬ್ಬ ಕೋತಿ ಆಟ ಆಡೋನ್ ಕೂತ್ಕೊಂಡಲ್ಲಿ ಅದೇನೋ ಸಣ್ಣ ಅವ್ನು ಯಾರೋ ಕಲ್ಮಾಳ್ ಮಾಡ್ತಾ ಇದ್ದ ಅದಕ್ಕೆ ಇದು ಮಾಡೋದನ್ನ ತೊಗೊಂಡೋಗಿ ನೀನು ದೊಡ್ಡದಾಗಿ ಹನ್ನೊಂದು ಚಲ ಶುರು ಮಾಡ್ತಿದ್ದೆ ರೈತರ ಬಗ್ಗೆ ಯಾವತ್ತು ಮಾತಾಡ್ತೀಯಾ ಇಲ್ಲ ನಿಮಗೆ ಒಬ್ಬರಿಗೂ ಇಲ್ಲ ಇಪ್ಪತ್ತೇಳು ಜನ ಏನು ಕಡಿದು ದಬ್ಬ ಹಾಕಿದರು ದಯವಿಟ್ಟು ಈ ಥರ ಈ ಚುನಾವಣೆಯಲ್ಲಿ ಇವ್ರನ್ನ ಕೇಳಿ ದಯವಿಟ್ಟು ಕೇಳಿ ಮತ್ರಕ್ಕೆ ಬರ್ತಾರಲ್ಲ ಮುರುಗು ಮುರಾಜಿಲ್ಲ ಕುಮಾರಸ್ವಾಮಿ ಸಮೇತ ನಿಲ್ಲಿಸ್ಬಿಟ್ಟು ಕೇಳಿ ಯಾಕಂದರೆ ಪ್ರಾದೇಶಿಕ ಪಕ್ಷ ಅಲ್ಲವೀ ಕುಮಾರಸ್ವಾಮಿ ಅವ್ರದ್ದೇ ನಾಡಿನ ಪುರ ನಿಂತ್ಕೋಬೇಕಾಯ್ತು ನೀವು ಅಧಿಕಾರಕ್ಕೋಸ್ಕರ ಯಾರು ಪರ ನಿಂತಿದ್ರ ನಿಮಗೆ ಅಮಿ ಮತ್ತು ಕನ್ನಡ ದ್ರೋಹಿ ಅಮಿತ್ ಶಾ ರೈತ ದ್ರೋಹಿ ಅಮಿತ್ ಶಾಗೂ ನಿಮಗೂ ಏನು ವ್ಯತ್ಯಾಸ ಅದೇನೋ ಮೋದಿಯವ್ರು ಹೇಳ್ತಿದಾರಲ್ಲ ರೈತರ ಆದಾಯ ಡಬಲ್ ಮಾಡ್ತಿಂತ ಡಬಲ್ ಆಗಿದೆಯಾ ದಯವಿಟ್ಟು ಆಗಿದ್ದರೆ ಹದಿನಾರು ರೈತರು ಹೇಳಿ ನಮಸ್ಕಾರ